ಎಲ್ಲರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ ಸಜ್ಜಿ ರೊಟ್ಟಿ ಹೆಂಗೆ ಮಾಡೋದು ತೋರಿಸ್ತೀನಿ, ಬನ್ನಿ ನೋಡಿ. ಈಗ ಒಂದು ಇದ್ರೊಳಗೆ ಜಿಗಿ ನೀರು ಹಾಕೋಬೇಕೀಗ. ಹಿಟ್ಟು ಜಲ್ದಿ ಹಿಡಿಬೇಕಿದು. ಸಜ್ಜಿ ಬೀಸ್ಕೊಳ್ಳೋ ಒಳಗೆ ಹವೇಜ, ಮೆಂತೆ, ಅರ್ಶಿನ ಬೋಟ, ಜೋಳ, ಅಕ್ಕಿ ಇವೆಲ್ಲ ಹಾಕಿ ಬೀಸೋಮಂದ್ರೆ ರೊಟ್ಟಿ ರುಚಿ ಆಗ್ತಾವೆ. ಇದೆಲ್ಲ ಬೀಸಿ ಮಾಡಿದ್ರಾಯ್ತು, ರೊಟ್ಟಿ ಸ್ವಾದ ಆತಾವ. ಉಂಡಾಗಿ ಮಾಡ್ಕೋಬೇಕಿದೆ ಜಿಗಿ ನೀರು ಹಾಕೊಳಕ. ಇದ್ರೊಳಗೆ ಸ್ವಲ್ಪ ಅರ್ಶಿನ ಪೈಲೆ ಹಾಕಿರ್ತೇವೆ, ಸ್ವಲ್ಪ ಈಗ ಸ್ವಲ್ಪ ಹಾಕೋದು ಅರ್ಶಿನ, ಜರ ಉಪ್ಪು, ಅರಿಶಿನ ಉಪ್ಪು. ರೊಟ್ಟಿಗೆ ಹಚ್ಲಕ್ಕ ಎಳ್ಳು. ನೀವು ಕರಿ ಎಳ್ಳ್ಯಾರ ತಗೋರಿ, ಬಿಳಿ ಎಳ್ಳ್ಯಾರ ತಗೋರಿ, ಯಾವ್ದಾರ ತಗೋರಿ. ನಮ್ಮಲ್ಲಿ ಬಿಳಿ ಎಳ್ಳು ಅದ, ಬಿಳಿ ಎಳ್ಳು ಹಚ್ಲಾಕ್ತೀನಿ. ಜಿಗಿ ಹಾಕೊಳಕ್ಕೆ ಸ್ವಲ್ಪ ಹಿಟ್ಟು. ಇದಕ್ಕೆ ಜಿಗಿ ಜಾಸ್ತಿ ಹಾಕೊಂಡೇ ಮಾಡ್ಬೇಕು ರೊಟ್ಟಿ. ಇದಕ್ಕೆ ಬಿಳಿ ಜೋಳದ ರೊಟ್ಟಿಗೆ ಜಿಗಿ ಕಮ್ಮಿ ಹತ್ತದ, ಇದಕ್ಕೆ ಸಜ್ಜಿ ರೊಟ್ಟಿಗೆ ಜಿಗಿ ಜಾಸ್ತಿನೇ ಹಾಕೋಬೇಕು, ಅಂದ್ರೆ ರೊಟ್ಟಿ ಹರಿಯಲ್ಲ. ಅಕ್ಕಿ ಉದ್ದಿನ ಬೇಳೆ ಹಾಕಿನಂತ ಬೆಳ್ಳ ಕಾಣಾಕ್ತಾರೆ ಅದು. ಹಾಕ್ಲಿಲ್ಲ ಅಂದ್ರೆ ಬರೇ ಸಜ್ಜಿ ಬೀಸ್ಕೊಂಬಂದ್ರೆ ಹಿಟ್ಟು ಸ್ವಲ್ಪ ಕಪ್ಪು ಮುಳುಮೆ ಆಗುತ್ತೆ. ಇದು ರೊಟ್ಟಿ ಬಡಿಯಾಕ ಇಷ್ಟು ಹಿಟ್ಟು ತೆಗ್ದೀನಿ. ಹದಳಾಗ್ತು, ಈ ನೀರು ಹಾಕೋ. ಇದು ಒಂದು ಚಮಚಲೆ ಕಲಸ್ಬೇಕು. ಇದು ಕೈ ಆಡ್ಸ ಕೈ ಸುಡ್ತದೆ. ಇದು ಚಮಚಲೆ ಸ್ವಲ್ಪ ಬಿಸಿ ಇರ್ತದೆ ಜಾಸ್ತಿ. ಹಿಂಗೆಲ್ಲ ನಾದ್ಕೋಬೇಕು ನೋಡಿದು. ನಾವು ಎಷ್ಟು ನಾದ್ಕೋತೇವೆ ಅಷ್ಟು ರೊಟ್ಟಿ ಚಂದ ಬರ್ತಾವ್ರಿ ಅವು. ರೊಟ್ಟಿ ಹಿಂಗೆ ಹಪ್ಪಳ ಆದಂಗೆ ಆತಾವ. ಈಗ ಹಚ್ಚಿಡೋಣ. ಈಗ ಸ್ವಲ್ಪ ಸ್ವಲ್ಪ ತೊಗೊಂಡು ನಾದ್ಕೋಬೇಕ್ರಿ. ಅದು ಬಿಡು. ಸ್ವಲ್ಪ ತೊಗೊಂಡು ಒಂದು ಎರಡು ಮೂರು ರೊಟ್ಟಿ ಆಗಷ್ಟು ಸ್ವಲ್ಪ ಮತ್ತೆ ಮತ್ತೆ ನಾದಬೇಕದು. ಹಿಟ್ಟು ಹದ ಆತದ. ಒಮ್ಮೆ ಅಷ್ಟು ನಾದ ಇಡಬಾರ್ದು. ಇದು ಬಡಿಯಾಕ ಹಿಟ್ಟು ಹಿಟ್ಕೊಂಡಿನಲ್ರಿ. ಮ್ಯಾಗ ಇವು ಎಳ್ಳು ಹಚ್ಬೇಕು.
ಇದಕ್ಕೆ ಜಿಗಿನೇ ಜಾಸ್ತಿ ಹಾಕ್ಬೇಕು ನಾವು. ಜಾಸ್ತಿ ಆದರೆ ರೊಟ್ಟಿ ಸೀಳಲ್ಲ ಮೂಡು. ಜಾಸ್ತಿ ಹಾಕಿ ಜಾಸ್ತಿ ಬಡಿಬೇಕಾಗ್ತದ. ನೀರು ಹಚ್ಬೇಕು, ಸೊಕಾಸ್ ಹಚ್ಬೇಕು ನೀರು, ಇಲ್ಕಂದ್ರೆ ರೊಟ್ಟಿ ಹರಿದು ಹೋಗುತ್ತೆ. ಸ್ವಲ್ಪ ಅರ್ವಿಲಿ ಹೊತ್ತು ಹಾಕ್ರೆ ಕಡಕ್ ಆತದ ಜರ ಅರ್ವಿಲಿ ಹೊತ್ತು. ಸಜ್ಜಿ ರೊಟ್ಟಿ ಆಯ್ತು. ಈಗ ನೀವು ಮಾಡಿ ನೋಡ್ರಿ ಹೆಂಗಿರ್ತಾವ ನೋಡ್ರಿ. ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.